ಹಲೋ ಫ್ರೆಂಡ್ಸ್, ಇವತ್ತು ಕಟೋರಿ ಬ್ಲೌಸ್ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದು ಪೇಪರ್ ಕಟ್ಟಿಂಗಿಂದ. ನೋಡಿ, ಫಸ್ಟು ನಾನಿಲ್ಲಿ ಓಲ್ಡ್ ಬ್ಲೌಸಲ್ಲಿ ಲೆಂತು ತೊಗೋತಾ ಇದ್ದೀನಿ. ಲೆಂತು, ಶೋಲ್ಡರ್, ರೆಡಿ ಶೋಲ್ಡರ್ ಪಟ್ಟಿ ಮತ್ತು ಚೆಸ್ಟು, ಇಷ್ಟು ಮೂರು ಮೇಜರ್ಮೆಂಟ್ ತೊಗೊಂಡು ನಾನು ನೋಡ್ಬಿಟ್ಟು ಯಾವ ರೀತಿ ಅಂತ ಅಂದ್ಬಿಟ್ಟು ಕಟ್ಟಿಂಗ್ ಮಾಡೋದು ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ನನಗೆ ಬೇಕಾಗಿರುವಂಥದ್ದು ಇಲ್ಲಿ ಫೋರ್ಟಿ ಸೈಜು ಬ್ಲೌಸಲ್ಲಿದ್ದಿದ್ದು, ಅಂದರೆ ಟೆನ್ ಇಂಚ್ ಬಂತು ಫೋರ್ಟಿ ಸೈಜು. ಉದ್ದ ಹದಿನೈದುವರೆ ಇದೆ, ಹದಿನಾಲ್ಕೂವರೆ ಇಂಚ್ಗೆ ಕಂಪ್ಲೀಟ್ ಆಗುತ್ತೆ. ನೀವು ಬೇಕಂದರೆ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ನಾನಿಲ್ಲಿ ಲೈನಿಂಗ್ ಪೀಸ್ ತೊಗೋತಾ ಇದ್ದೀನಿ. ನೋಡಿ, ಇಲ್ಲಿ ಈ ಥರ ಫಸ್ಟು ಒಂದು ಪೀಸ್ ತೊಗೊಳ್ಳಿ. ಪೀಸ್ ತೊಗೊಂಡು ಈ ಥರ ಓಪನ್ ಇರಬೇಕು, ನನ್ನ ಕಡೆ ಸೈಡು ಫ್ಲೋ ಫೋಲ್ಡ್ ಇರಬೇಕು. ಫರ್ಮನ ನಾನು ಡೈರೆಕ್ಟಾಗಿ ಇಲ್ಲಿ ಕರೆಕ್ಟಾಗಿದೆ, ಇಲ್ಲಿ ಲೆಂತ್ ಮಾತ್ರ ಕಡಿಮೆ ಜಾಸ್ತಿ ಮಾಡ್ಕೋಬೇಕು ಅಷ್ಟೇ, ಇನ್ನೆಲ್ಲೂ ಇಲ್ಲ. ಬಟ್ಟೆನ ಫಸ್ಟು ನೀವು ಬೇಕಾದರೆ ಸೀದಾ ಮಾಡ್ಕೊಬಿಡ್ಬೋದು, ಇಲ್ಲ ಅಂತ ಅಂದರೆ ಫರ್ಮನ ಡೈರೆಕ್ಟಾಗಿ ಇಟ್ಬಿಟ್ಟು ಈ ಥರ ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ ಮಾಡಿ. ಕೆಳಗಡೆ ಭಾಗದಲ್ಲಿ ಒಂದು ಸ್ವಲ್ಪ ಮೇಲ್ಗಡೆ ಸೈಡ್ ಇದೆಯಲ್ವಾ, ಆ ರೀತಿ ಇದ್ರೂ ಪರವಾಗಿಲ್ಲ, ನೀವು ಡೈರೆಕ್ಟಾಗಿ ಇಟ್ಟು ಕಟ್ಟಿಂಗ್ ಮಾಡಿ, ಎಲ್ಲೂ ಕೂಡ ಚೇಂಜಸ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಹಾಂ, ನಿಮಗೆ ಏನಾದರೂ ಚೇಂಜಸ್ ಮಾಡಬೇಕು ಅಂದರೆ ಫ್ರಂಟ್ ನೆಕ್ಕು ಮತ್ತು ಬ್ಯಾಕ್ ನೆಕ್ಕು ಅಷ್ಟು ಮಾತ್ರ ಚೇಂಜಸ್ ಮಾಡಿ, ಇನ್ನೆಲ್ಲೂ ಕೂಡ ಚೇಂಜಸ್ ಮಾಡೋ ಅಂಥ ಅವಶ್ಯಕತೆ ಏನಿರಲ್ಲ. ಡೈರೆಕ್ಟಾಗಿ ಉದ್ದ ನೀವು ನೋಡ್ಕೊಳ್ಳಿ ಅಷ್ಟೇ, ಉದ್ದ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಫ್ರಂಟು ಮತ್ತು ಬ್ಯಾಕು ಕಡಿಮೆ ಜಾಸ್ತಿ ಮಾಡ್ಕೋಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನು ಬೇರೆ ಶೋಲ್ಡರ್ ಆಗಿರ್ಬೋದು, ಆರ್ಮ್ ಲೆಂತ್ ಆಗಿರ್ಬೋದು, ಕಟೋರಿ ಸೈಜ್ ಆಗಿರ್ಬೋದು, ಹಾಗೆ ಸ್ಟಿಚ್ಚಿಂಗ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕೂಡ ನೀವು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಅರ್ಧ ಇಂಚ್ ಜಾಸ್ತಿ ಬೇಡ ಅಂತ ಎಲ್ಲೂ ಕೂಡ ಇಡೋ ಹಾಗಿಲ್ಲ. ಡೈರೆಕ್ಟಾಗಿ ಫರ್ಮಾನ ಇಟ್ಬಿಟ್ಟು ನನಗೀಗ ಫೋರ್ಟಿ ಸೈಜು ನಾನು ಬ್ಲೌಸಲ್ಲಿ ನೋಡಿದೆ ಹತ್ತು ಇಂಚ್ ಬಂತು ಎದೆ ಸುತ್ತಳತೆ. ಡೈರೆಕ್ಟಾಗಿ ನಾನು ಇಲ್ಲಿ ಫೋರ್ಟಿ ಸೈಜ್ ತೊಗೊಂಡು ಎಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ನಾನೆಲ್ಲೂ ಕೂಡ ಒಂದು ಇಂಚಲ್ಲ, ಅರ್ಧ ಇಂಚಲ್ಲ, ಕಾಲು ಇಂಚು ಕೂಡ ನಾನು ಮಾರ್ಜಿನ್ನ ಬಿಟ್ಟಿಲ್ಲ. ಹೆಂಗಿತ್ತೋ ಸೇಮ್ ಅದೇ ರೀತಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನೀವು ಕೂಡ ಕಟ್ಟಿಂಗ್ ಮಾಡಿ ಯಾವ್ಯಾವ ಪಾರ್ಟ್ನ ಯಾವ್ಯಾವ ಕಡೆ ಇಡಬೇಕು ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ katori blouse, four tucks blouse, princess cut ಎಲ್ಲ ಇದೆ. ಲಾಂಗ್ ಸ್ಲೀವ್ಸ್ ಅವೈಲೇಬಲ್ ಇದೆ. ಇಷ್ಟು ದಿನ ಶಾರ್ಟ್ ಸ್ಲೀವ್ಸ್ ಇತ್ತು, ಇನ್ನು ಮುಂದೆ ಲಾಂಗ್ ಸ್ಲೀವ್ಸು ಕೂಡ ಅವೈಲೇಬಲ್ ಇದೆ. ಅಂದರೆ ಎಲ್ಬೋ ತನಕ ಸ್ಲೀವ್ಸು ಅದು ಕೂಡ ಅವೈಲೇಬಲ್ ಇದೆ. ಬೇಕಂತ ಅಂದರೆ ನೀವು ಆರ್ಡರ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಫೋನ್ ಮಾಡಿ ನೀವು ಮಾಡ್ಬೋದು, ಅಥವಾ ವಾಟ್ಸಪ್ ಮಾಡು ಕೂಡ ಆರ್ಡರ್ ಮಾಡ್ಬೋದು. ಇದು ಕಟೋರಿ ಬ್ಲೌಸು ಡೆಮೋನ ನಿಮಗೆ ತೋರಿಸಿದ್ದು. ನೀವು ಬೇಕಂದರೆ four tucks blouse, princess cut blouse ಕೂಡ ನೀವು ಆರ್ಡರ್ ಮಾಡ್ಬೋದು. ಕರೆಕ್ಟಾಗಿ ಬರುತ್ತೆ ಸ್ಟಿಚಿಂಗು ಮಾಡಾದಮೇಲೆ. ಹಾಗೆ ಇದ್ರ ಜೊತೆಗೆ ಒಂದು ಬುಕ್ಕು ಕೂಡ ಬರುತ್ತೆ. ಅದ್ರ ಜೊತೆಗೆ ನಿಮಗೆ ಮೂರು ವೀಡಿಯೋ ಕೂಡ ಫ್ರೀಯಾಗಿ ಬರುತ್ತೆ. ನೋಡಿ, ಈ ಥರ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ.
ಹಾಗೆ ಇನ್ನೂ ಹೆಚ್ಚಿನ ಏನಾದರೂ ಮಾಹಿತಿ ಬೇಕು, ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ನೀವು ಫೋನ್ ಮಾಡಿಬಿಟ್ಟು ನೀವು ಇನ್ನೂ ಹೆಚ್ಚಿನ ಡೀಟೇಲ್ಸ ತೊಗೋಬೋದು. ಇದು ಸೈಜ್ ಯಾವ್ಯಾವ ಸೈಜ್ ಸಿಗುತ್ತೆ ಅಂತ ಅಂದರೆ ಟ್ವೆಂಟಿ ಏಯ್ಟಿಂದ ಅಂದರೆ ಕಟೋರಿ ಆಗಿರ್ಬೋದು, ಪ್ರಿನ್ಸಸ್ ಕಟ್ ಆಗಿರ್ಬೋದು, ಫೋಟಕ್ಸ್ ಆಗಿರ್ಬೋದು, ಟ್ವೆಂಟಿ ಏಯ್ಟಿಂದ ಹಿಡಿದು ಫೋರ್ಟಿ ಸೈಜು ಒಂದು ಫಿಫ್ಟಿ ಸೈಜ್ ಗಂಟನೂ ಉಂಟು. ಫೋರ್ಟಿ ಸೈಜ್ ಗಂಟ ಕೊಂಬ ಪ್ಯಾಕ್ ಇರುತ್ತೆ. ಅದ್ರ ಮೇಲ್ಗಡೆ ನಿಮ್ಗೆ ಬೇಕು ಅಂತ ಅಂದರೆ ಫೋರ್ಟಿ ಟೂ ಅಂದರೆ twenty eight, four thirty, thirty two, thirty four, thirty six, thirty eight, forty, forty two, forty four, forty six, forty eight, fifty ತನಕನೂ ಕೂಡ ನೀವು ತೊಗೋಬೋದು. ಪ್ರಿನ್ಸಸ್ ಕಟ್ ಅವೈಲೇಬಲ್ ಇರುವಂಥದ್ದು ಫೋರ್ಟಿ ತರ್ಟಿಯಿಂದ ಹಿಡಿದು ಫೋರ್ಟಿ ಫೋರ್ ತನಕ ಅವೈಲೇಬಲ್ ಇದೆ. ಅಂದರೆ thirty two, thirty four, thirty six, thirty thirty eight, forty, forty two, forty four ಇಷ್ಟು ಅವೈಲೇಬಲ್ ಇದೆ. ಇದೆಲ್ಲ ಎಲ್ಬೋ ತನಕ ಸ್ಲೀವ್ಸ್ ನಿಮಗೆ ಸಿಗುತ್ತೆ. ಎಲ್ಲೂ ಕೂಡ ನೀವು ಎಲ್ಲಿ ಯಾವುದೇ ರೀತಿ ಮಾರ್ಜಿನ ಎಕ್ಸ್ಟ್ರಾ ಮಾರ್ಜಿನ್ ಬಿಡೋ ಅಂಥ ಅವಶ್ಯಕತೆ ಏನಿರಲ್ಲ. ನೀವು ನೋಡ್ತಿರ್ಬೋದು ನಾನು ಯಾವ ರೀತಿ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲೂ ಕೂಡ ಕಾಲು ಇಂಚು ಕೂಡ ಒನ್ ಪಾಯಿಂಟು ಮಾರ್ಜಿನ್ ಬಿಟ್ಟಿಲ್ಲ. ಸ್ಲೀವ್ಸಲ್ಲಿ ಒಂದು ಸ್ವಲ್ಪ ಈ ಥರ ಬಟ್ಟೆ ಸಾಲ್ಟೇಜ್ ಆಗುತ್ತೆ, ನಮಗೆ ಪನ್ನ ಕಡಿಮೆ ಇರುತ್ತಲ್ವ ಬ್ಲೌಸ್ ಪೀಸು, ಆವಾಗ ಫೋರ್ಟಿ ಸೈಜ್ ಅಂದ ತಕ್ಷಣ ಡಬಲ್ ಎಕ್ಸ್ ಎಲ್ ಆಗೋಯ್ತು, ಈಗ ಕಡಿಮೆ ಇರುತ್ತಲ್ವ, ಆವಾಗ ಏನು ಮಾಡಬೇಕು ನಾವು ಇಲ್ಲಿ ಎಕ್ಸ್ಟ್ರಾ ನಾವು ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಫೋಲ್ಡಿಂಗಲ್ಲಿ ಡಿಪೆ ಡಿಪೆಂಡ್ ಇರುತ್ತೆ. ಈ ಥರ ಫೋರ್ ಫೋಲ್ಡಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಸ್ಲೀವ್ಸ್ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಮಾರ್ಕಿಂಗ್ ಮಾಡಿಕೊಂಡು ಡೈರೆಕ್ಟಾಗಿ ಇದನ್ನು ಶೇಪ ಈ ಥರ ಕೊಡಬೇಕಾಗುತ್ತೆ. ಎಲ್ಲೂ ಕರೆಕ್ಟಾಗಿ ಎಲ್ಲಿ ಒಂದು ಸ್ವಲ್ಪ ಅಂದರೆ ಆರ್ಮೋಲ್ ಹತ್ರ ಸಾಲ್ಟೇಜ್ ಬರುತ್ತಲ್ಲ, ಅದೇನು ಬರಲ್ಲ, ನೀಟಾಗಿ ಪ್ರಾಪರಾಗಿ ಬರುತ್ತೆ. ನೋಡಿ, ಒಂದು ಸ್ವಲ್ಪ ಡೌನಿಂಗ್ ಮಾಡಿಕೊಂಡೆ ಇಲ್ಲಿ ಈ ಥರ ಶೇಪ್ ಕೊಡ್ತಾಯಿದ್ದೀನಿ. ಏಕೆಂದರೆ ಲಾಂಗ್ ಸ್ಲೀವ್ಸ್ಗೆ ಒಂದು ಸ್ವಲ್ಪ ಶೇಪು ಜಾಸ್ತಿ ಕೊಡಬೇಕು, ಇಲ್ಲ ಅಂತ ಅಂದರೆ ರಿಂಕಲ್ಸ್ ಬರುವಂಥದ್ದು, ಅಂದರೆ ಬ್ಲೌಸ್ ಸೈಡಲ್ಲಿ ಜೋಲ್ ಬರುತ್ತಲ್ಲ ಅದೆಲ್ಲ ಆಗುತ್ತೆ. ಇವಾಗ ನೀವು ಲಾಂಗ್ ಶಾರ್ಟ್ ಸ್ಲೀವ್ಸ್ ಸಿಗಲ್ಲ ನಿಮಗೆ, ಫರ್ಮಾ ಜೊತೆ ಉದ್ದ ಸ್ಲೀವ್ಸ್ನೇ ಕೊಡ್ತಾಯಿದ್ದೀವಿ. ಅಂದರೆ ಎಲ್ಬೋ ತನಕ ಸ್ಲೀವ್ಸೇ ನಿಮಗೆ ಸಿಗ್ತಾ ಇದೆ. ಈ ಥರ ನೀವು ಲಾಂಗ್ ಸ್ಲೀವ್ ಶಾರ್ಟ್ ಸ್ಲೀವ್ಸ್ನ ಲಾಂಗ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಏನಿರಲ್ಲ, ಡೈರೆಕ್ಟಾಗಿ ನಿಮಗೆ ಲಾಂಗ್ ಸ್ಲೀವ್ಸೇ ಸಿಗ್ತಾ ಇದೆ ನಿಮಗೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಏನಾರು ಡೀಟೇಲ್ಸ್ ಏನಾರು ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಫೋನ್ ಮಾಡಿ. Thank you.